ಏನಾನ ತಂದಿಕ್ಕಿರ್ಬೇಕೇನಪ್ಪ ಇಲ್ಲಿ? ಹಾಂ, ತಂದಿಕ್ಕಿರ್ಬೇಕು. ನಾವು ಅದಕ್ಕೆ ಮುಂಚೆಗೆ ಅದನ್ನೆಲ್ಲ ತೋರ್ಸೋಣಂದ್ರೆ ನೀನು ತಡಿ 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 ಅಂತೀಯ.
ಏ ದೊಡ್ಡರು ಹೇಳಿದ್ಮೇಲೆ ಬೆಲೆ ಕೊಡಬೇಕು. ಬರೋಣ ಬರ್ರಿ ಬರ್ರಿ ತಡಿ, ಅವರು ಬರ್ತಾ ಇದ್ದಾರೆ ನೋಡ್ರಿ ಹೇಳುತ್ತೆ. ಓದ್ಕೊಂಡೋಗಿರೋ ಎಲ್ಲಿರ್ತವೆ ಹೇಳು, ಅವ್ರು ಅದು ಹೆಂಗೆ ತಂದಿಕ್ತಾರೆ ಇಲ್ಲಿಗೆ ನೋಡೋಣ ತಡಿ.
ಬೀರ್ಲಿಂಗಣ ಬರಲ್ಲ ಅಂತಪ್ಪ, ಕಾಲು ನೋಯ್ತವೆ ಅಂತ, ನೀವೇ ಹೋಗಿ ಬರ್ರಿ ಅಂತ. ನಡೀರಿ ನೋಡೋಣ ಎಲ್ಲೇದ ಒಟ್ಟು ತೆಗ್ಯಮ್ಮ, ಬಟ್ಟೆ ಪಟ್ಟೆ ಎಲ್ಲ ಕೊಡಬತ್ತ.
ಬರ್ರಿ ತೋರಿಸ್ತೀನಿ. ಹಾಂ, ಎಲ್ಲಿ ಇಕ್ಕಿದ್ನೆ ಅಂತ ಹೇಳಿ ನಾನು ತೋರಿಸ್ತೀನಿ. ಹ್ಞೂ, ನಾನು ಎಲ್ಲ ತೆಗ್ದು ಕೊಡವಿ ಎಲ್ಲ ಮಾಡಿದ್ದಾಗೈತಿ.
ಸಣ್ಣ ಪುಟ್ಟವೆಲ್ಲ ಇಲ್ಲದ ಇದು ಮಾಡ್ಕೊಂತಾರೆ. ಏನು ಹೊಲಕ್ಕೆಲ್ಲ ಮನೆಗೆಲ್ಲ ಏನಕ್ಕಿಂತವೆಲ್ಲ ಸುಮ್ಮನೆ ಅಣ್ಣ ತಮ್ಮಂದ್ರು ಜಗಳ ಆಡ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ಸೊ ನಮ್ಮೂರಾಗಂತೂ ಅಣ್ಣ ತಮ್ಮಂದ್ರು ಒಬ್ರಿಗೊಬ್ರು ಸಹಿಸ್ಕೊಂಬಲ್ಲಪ್ಪ.
ಏ ಎಲ್ಲ ಊರಾಗೂ ಅದೇ. ಹ್ಞೂ, ನಮ್ಮೂರಾಗಂತೂ ಏನಲ್ಲ, ಎಲ್ಲ ಊರಾಗೂ ಅದೇ ಕಣಪ್ಪ. ಹ್ಞೂ, ಎಲ್ಲೋದ್ರು ಅಣ್ಣ ತಮ್ಗಳೇನೆ. ಬ್ಯಾರೆ ರಂಗ ಏನಕ್ಕಿರ್ತಾರೆ ಕಡೆಗಳಾರೆಲ್ಲನ ಅಣ್ಣ ತಮ್ಗಳೇ ಕೇಣಿ ಕಿತಾಪತಿ ಸಹಿಸ್ಕೊಂಬಲ್ಲ. ಹಿಂಗೆ ಯಾವುದಾದ್ರೂ ಒಂದು ಗೊತ್ತಿರ್ತವೆ. ಹ್ಞೂ, ಕೇಣಿ ಕಿತಾಪತಿಗಳು ಜಾಸ್ತಿ.
ಅವ್ರಿಗೆ ಬೈಬೇಕು ಇವಾಗ ಇವರೆಲ್ಲನ. ಹ್ಞೂ, ಆ ಥರ ರೆಕಾರ್ಡ್ ಮಾಡ್ಕೊಂಡವಳೇನೋ ಅದನ್ನು ತೋರಿಸ್ತೀನಿ ಅಂತಾಳೆ.
ಬಾ, ಫಸ್ಟ್ ಒಡವೆ ಸಿಕ್ಕಿರಿ ಯಾತಕ್ಕೆ ಕೇಳಲ್ಲ, ಅಲ್ಲೇ ಇದಾವೆ ಅಂತ ಹೇಳಿದೀವಲ್ಲ. ಹ್ಞೂ, ಏ ಅವಳೇನ ಹತ್ರ ರೆಕಾರ್ಡ್ ಮಾಡ್ಕೊಂಡಿಲ್ಲ ಹೇಳು. ಹ್ಞೂ, ರೆಕಾರ್ಡ್ ಮಾಡ್ಕೊಂಡಿದ್ರೆ ಇವಾಗ ಮುಂದಾಗಲೇ ಹಾಕಿ ತೋರ್ಸೋಣ. ಯಾತವಳೆ ನೀನು ರೆಕಾರ್ಡ್ ಮಾಡ್ಕೊಂಡಿಲ್ಲ, ಯಾತ ಇಲ್ಲ. ಈಗ ಇಲ್ಲೇ ಇಕ್ಕಿದ್ದೆ ನಾನೇನು, ಎಲ್ಲೂ ಇಕ್ಕಿಲ್ಲ.
ಅಲ್ಲ ಕಣಮ್ಮ, ಲಾಕರ್ಗೆ ಹಾಕಿ ಲಾಕರ್ಗೆ ಇಕ್ಕಬೇಕಾ? ಹಾಂ, ಅಲ್ಲಿ ಇದ್ದಿರೋ ಒಡವೆ ಮತ್ತು ಏನಾದವು ಏನಾದವು ಮತ್ತು ಒಡವೆ ಲಾಕರ್ಗೆ ಹಾಕಿ ಇಕ್ಕಬೇಕಾ?
ನೋಡ್ರಿ, ಎಲ್ಲ ನೋಡ್ತಾ ಇದ್ದೀನಿ, ಇಲ್ಲಿಲ್ಲ. ಹಾಂ, ಇಲ್ಲ ಒಡವೆ ಇಲ್ಲಿ ಇಲ್ಲ, ಇಲ್ಲಿ ಎಲ್ಲಿದಾವೆ? ನಾನು ಎಲ್ಲ ಹುಡುಕಿದ್ರು ಇಲ್ಲ.
ಇಲ್ಲೇ ಇದ್ರೆ ಹಾಂ ನನ್ನ ತಪ್ಪು ತೋರಿಸಿರಿ. ಹಿಂದಕ್ಕೆ ದಬ್ಬಿದ್ದೆ ಕಣಮ್ಮ. ನೀನು ಸುಮ್ಮನೆ ಅವ್ರನ್ನ ನಿಷ್ಠುರ ಮಾಡೋದಲ್ಲ, ಅವ್ರು ನಂಬೋದಲ್ಲ, ನನಗೆ ಅವ್ರು ನಂಬೋದು ಇಷ್ಟ ಇಲ್ಲ. ಹ್ಞೂ, ಸುಮ್ಮನೆ ಸುಮ್ಮನೆ ಅನ್ಬಾರ್ದು. ನಾನು ಹಿಂದಕ್ಕೆ ದಬ್ಬಿದ್ದೆ, ಹಿಂಗೆ ಚಿತ್ತಗಿ ಬಟ್ಟೆನೆಲ್ಲ ಕೊಡುವು.
ಕೊಡುತ್ತಾ ಇದ್ದೀನಲ್ಲ. ಹಾಂ, ನೀನೇ ಬಂದು ಒಂದ್ಸತಿ ಕೊಡು ಬಾರ್ಮಮ್ಮ, ನೋಡೋಣ.
ಹುಡಿಕೊಂಡು ಕೊಟ್ರೆ ಏನು ಕೊಡ್ತೀಯ ನೀನು? ಅವ್ರ ಕಾಲು ಬಿದ್ದು ಕ್ಷಮೆ ಕೇಳಬೇಕು. ಹ್ಞೂ, ನಾನು ಹುಡಿಕೊಂಡು ಕೊಟ್ಟರೆ ನಿನ್ನ ಒಡವೆನ ಅವ್ರ ಕಾಲು ಹಿಡ್ಕೋಬೇಕು ನೀನು, ತಪ್ಪಾತು ಅಂತೇಳಿ. ಸುಮ್ಮ ಸುಮ್ಮನೆ ಅವ್ರು ನಂದು ಬಿಟ್ಟಿದೀಯ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ. ಅಲ್ಲೇ ಇದ್ದುವು, ಮುಂದಕ್ಕೆ ಬೀಳಂಗಿದ್ವು, ನಾನು ಹಿಂದಕ್ಕೆ ದಬ್ಬಿದ್ದೀನಿ. ಅಲ್ಲೇ ಇರೋ ಒಡವೆನ ಅವ್ರ ಮೇಲೆ ನಿಷ್ಠುರ ಮಾಡಿರಿ.
ನಾವು ಎಂಥವಂಬುದು ನೋಡೇ ಇಲ್ಲ, ಎಂಥವು ಏನು ಎತ್ತ ಅಂತೇಳಿ ನಾವು ಅವನ್ನೆಲ್ಲ ನೋಡೇ ಇಲ್ಲ.
ಯಾಕೆ ಸುಮ್ಮ ಪರದಾಡ್ತೀರಾ ನೋಡ್ರಿ? ಸುಮ್ಮ ಮಾತಿಂದ ಏನು ಸುಖ ಇಲ್ಲ. ಈ ಒಡವೆ ಸಿಕ್ಕಿರೆ ಅವ್ರಿಗೂ ಒಂಥರ ನೆಮ್ಮದಿ ಆದಂಗೆ ಆಗುತ್ತೆ. ನೀವು ನಾವು ತಾಂಡಿಲ್ಲ ಅಂತೀರಲ್ಲ, ನಿಮ್ಗೂ ಏನೋ ಒಂಥರ ಬಿಡು ನಾವು ತಾಂಡಿಲ್ಲ ಅಂತ ನಾವು ಪ್ರೂಫ್ ಮಾಡೀವಿ ಅಂತೇಳಿ ನಿಮಗೂ ಸಮಾಧಾನ ಆಗುತ್ತೆ. ಹ್ಞೂ, ಇವಾಗ ಸುಮ್ಮನೆ ಯಾಕೆ ಮಾತು? ಮಾತಿಂದ ಏನು ಸುಖ ಇಲ್ಲ. ಮಾತು ಬೆಳೆಸ್ತಾ ಹೋದರೆ ಏನೂ ಆಗಲ್ಲ. ಮಾತು ಬೇಡ, ಸುಮ್ಮನೆ ಏನು ಇವಾಗ ಏನೈತೆ ಅದು ನೋಡ್ಕೇಳ್ರಿ. ಇಲ್ಲಿ ನಾನು ಹುಡ್ಕೊಂಡು ಕೊಡ್ತೀನಿ. ಇತ್ಲ ಬಾರಮ್ಮ ಇಲ್ಲಿ, ಇತ್ಲ ಬಾ ಇಲ್ಲಿ. ಇಲ್ಲೇ ಇದ್ವು, ನಾನು ಹಿಂದಕ್ಕೆ ದಬ್ಬಿದ್ದೆ ಹಿಂದ್ಕಚ್ಚಿನ ಬೀಳ್ತಾವಲ್ಲೇ ಅಂತ ಹೇಳಿ. ಇಲ್ಲೆಲ್ಲ ಕೊಡು, ಹಿಂಗೆ ಕೊಡಬೇಕು, ಹಿಂಗೆ ಕೊಡ್ತಾ ಇದ್ರೆ ಇಲ್ಲೇ ಇದ್ವಪ್ಪ. ಈ ಎತ್ತೋದು ಇಲ್ಲೇ ಇದ್ವು ಒಡವೆ, ಇಲ್ಲೇ ಇಕ್ಕಿದ್ದೆ, ಇಲ್ಲೇ ಇಕ್ಕಿದ್ದು, ನಾನು ಎಲ್ಲೂ ಇಕ್ಕಿರಲಿಲ್ಲ.
ಅಲ್ಲಿ ಇಕ್ತಾವೆ ಏನಾದವು ಏನಾದವು ಅಲ್ಲೇ ಇರ್ತವೆ, ಅಲ್ಲೇ ಇರ್ತವೆ, ಸರಿಯಾಗಿ ನೋಡಲ್ಲ ಸರಿಯಾಗಿ ನೋಡಲ್ಲ ಅಂತಿದ್ದಲ್ಲ. ಹುಡುಕ್ ಮಾಮ, ಇವಾಗ ಗೊತ್ತಾಗುತ್ತೆ. ಹುಡ್ಕು ನೋಡೋಣ, ಹುಡುಕು ಇವಾಗ, ಹುಡುಕ್ ನೋಡೋಣ.
ಇಲ್ಲೇ ಇದ್ವಮ್ಮ. ಹ್ಞೂ, ನಾನು ನೋಡಿದ್ನಲ್ಲ, ಇಲ್ಲೇ ಇದ್ವು. ನೀನು ಏನು ಮಾಡ್ದ ಏನೋ.
ನಿಜವಾಗ್ಲೂ ಇಲ್ಲೇ ಇದ್ವು, ಇಲ್ಲೇ ಇದ್ವು ಕಣಪ್ಪ. ಹ್ಞೂ, ಈಗ ನಾನೇನು ಸುಳ್ಳು ಹೇಳ್ತಾ ಇಲ್ಲ, ಇಲ್ಲೇ ಇದ್ವು, ನಾನು ನೋಡಿದ್ದೆ. ಮತ್ತೇನಾದ್ವು ಅಲ್ಲಿದ್ದವು? ನೀನು ಅಲ್ಲ ಇದ್ದಾವೆ ಅಂತ ನೀನು ಹೇಳ್ತೀಯ, ಅವ್ರು ಇವ್ರು ಹೊತ್ಕೊಂಡವ್ರೆ ಅಂತ ಇವ್ರು ಹೇಳ್ತಾರೆ. ಹ್ಞೂ, ಏನಾದವು ಮತ್ತೆ ಇಲ್ಲಿದ್ದವು?
ನಾನು ಇವ್ರ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ. ಹ್ಞೂ, ಇವರೇ ತಾಂಡಿರೋದು, ಇವರೇ ತಾಂಡಿರೋದು. ಹೊಲ್ದಾಗ ಮಾತಾಡ್ತಿರೋದು ನಮ್ಮೆಲ್ಲ ರೆಕಾರ್ಡ್ ಮಾಡಿದ್ದೀನಿ. ಹಾಂ, ತೋರಿಸ್ತೀನಿ. ಇವದ್ದ ಏನು ನಾಟಕ ಆಡ್ತಾನೆ, ವಯಸ್ಸು ಆಗೈತೆ, ವಯಸ್ಸು ಸರಿಯಾಗಿ ನಾನು ನಡ್ಕೋಬೇಕು. ಈಗ ಅರೆ ದುಡ್ಗ ಆಡ್ದಂಗೆ ಆಡೋದಲ್ಲ. ಥೂ ಹಲ್ಕ ನನ್ನ ಮಗ. ಹ್ಞೂ, ಆ ಅರೆ ದುಡ್ಗ ಆಡ್ದಂಗೆ ಆಡ್ತಾನಲ್ಲ, ಇನ್ನೆಂಥ ನನ್ನ ಮಗ ಇರ್ಬೋದು. ಹ್ಞೂ, ಈ ವಯಸ್ಸಿನಾಗೆ ಇವ ಒಳ್ಳೆನಲ್ಲ ಇವ ಅಜ್ಜ. ನಾನು ಏನೋ ಒಂದು ದೊಡ್ಡ ಗೌರವ ಇಟ್ಕೊಂಡಿದ್ದೆ, ಅಭಿಮಾನ ಇಟ್ಕೊಂಡಿದ್ದೆ. ಏನೋ ನಮ್ಮ ಮಾಮ ಅಂದರೆ ಏನೋ ದೊಡ್ಡ ಇದು ಅಂದ್ಕೊಂಡಿದ್ದೆ. ನಮ್ಮ ಅತ್ತೆ ಅಂತೂ ಅಂಥದ್ದು, ನಮ್ಮ ಮಾಮ ಹೆಂಗ ಒಳ್ಳೇದು ಬಿಡತ್ತ, ನಮ್ಮ ಮಾಮ ಎಷ್ಟು ಒಳ್ಳೇದು ಅಂತ ನಾನು ಎಷ್ಟು ಆಸೆ ಇದ್ದೆ, ಎಷ್ಟು ಆಸೆ ಇಟ್ಕೊಂಡಿದ್ದೆ ಅಂದ್ರೆ ನಿಜವಾಗ್ಲೂ ಅಷ್ಟು ಆಸೆ ಇಟ್ಕೊಂಡಿದ್ದೆ ನಾನು.
ಇವಾಗ ಈ ಯಾಕಮ್ಮ ಇವಾಗ ನೀನು ಹೇಳು, ನಿಂದೇನು ಸಾಕ್ಷಿ? ಇವಾಗ ಅವರು ಇಲ್ಲೇ ಇದ್ದಾವೆ ಅಂತ ಕರ್ಕೊಂಬಂದ್ರು, ಅಲ್ಲಿ ಇಲ್ಲ. ಹ್ಞೂ, ಬಿರ್ನಾಗಳ ಬಟ್ಟೆ ಎಲ್ಲ ತೆಗೆದ್ರು ಅಲ್ಲೆಲ್ಲೂ ಇಲ್ಲ. ಹ್ಞೂ, ಇವಾಗ ಇಲ್ಲ ಅಂದಮೇಲೆ ಎಲ್ಲೈತೆ? ಇವಾಗ ನೀನು ಎಲ್ಲಿ ಇಕ್ಕಿದೀಯಾ? ಅವ್ರು ತಾಂಡವ್ರೆ ಅಂತ ನೀನು ಹೇಳ್ತಾ ಇದೆಯಲ್ಲ, ಇವಾಗ ನೀನು ಪ್ರೂಫ್ ಮಾಡಮ್ಮ ಅಷ್ಟೇನು. ಹ್ಞೂ, ಮತ್ತೆ ಯಾರು ತಾಂಡವ್ರೆ, ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳ್ಬೋದು, ಆಮೇಲೆ ಮಾತಾಡ್ಬೋದು.
ಕಡೆ ಮಾಡ್ಕೊಂಡು ಏನಪ್ಪ
ಮೇಡಮ್ಮ, ನಾನು ತಗೊಂಬಂದು ಕೊಟ್ಟಿರೋದು ಯಾರು ತಗೋ ಹೇಳಕ್ಕೆ ಹೋಗ್ಬೇಡ ಊರಾಗೆ. ಹ್ಞೂ, ನಾನು ಏನೋ ನಮ್ಮ ಸೊಸೆ ಇಕ್ಕೆಂಬ್ಲಿ ಅಂತ ಹೇಳಿ ಅದಕ್ಕೆ ನಾನು ಹೆಂಗೆ ಅವತ್ತು ನೋಡಕ್ಕೆ ಹೋದೆ, ನೀರು ಒಯ್ಕೊಂಬನ ಅಂತ ಬಟ್ಟೆ ತಮಕ್ ಹೋದ್ನ, ಹೆಂಗೆ ಅಲ್ಲಿ ಯಾತತ್ತು ಹಿಂಗೈತೆ ಕಿವ ಕಿಕ್ಕಿ ಇದ್ದಂಗಿದು, ಯಾ ಚೆನ್ನಾಗಿದಾವಲ್ಲ ಇವು, ತೆಗಿಯತ್ತ ನಮ್ಮ ಸುನಂದಮ್ಮಗನ ಕೊಡೋಣ ಇಕ್ಕೆಂಬಿ ಅಂತ ಹೇಳಿ ನಾನು ಅದಕ್ಕೇನೆ ತಾಂಬಂದ್ಬಿಟ್ಟೆ. ಹ್ಞೂ, ತಾಂಬಂದ್ಬಿಟ್ಟೆ ನಾನು ಅದಕ್ಕೇನೆ ನೋಡಿದ್ನಾ, ನೋಡಿ ತಾಂಬಂದ್ಬಿಟ್ಟೆ.
ನೋಡು ಏನು ಸುಳ್ಳು ಹೇಳ್ತಿ ಮಾಮ ಅಂತ. ಹ್ಞೂ, ನೋಡ್ರಿ, ಕೇಳಿಸ್ಕೇಳ್ರಿ.
ನನ್ನ ಹೆಂಡ್ತಿ ಆವಾಗಲೇ ತೋರಿಸ್ಬೇಕು ಅಂತಿದ್ದು. ನಾನು ಬಿಡು, ದೊಡ್ಡವ್ರ ಮಾತಿಗೆ ಬೆಲೆ ಕೊಡಬೇಕು, ನಮ್ಮಪ್ಪ ಹೇಳ್ತಾ ಇತ್ತಲ್ಲ, ಹ್ಞೂ, ಈ ನೀವು ಹೇಳಿದ್ರಲ್ಲ ಅಲ್ಲೇ ಇರ್ತವೆ, ಸರಿಯಾಗಿ ನೋಡಿಲ್ಲ ಸರಿಯಾಗಿ ನೋಡಿಲ್ಲ ಅಂತ ನೀವು ಹೇಳಿರಲ್ಲ, ನಿಮ್ಮ ಮಾತಿಗೆಲ್ಲ ಬೆಲೆ ಕೊಡಬೇಕು ಅಂತ ಹೇಳಿ ನಾನು ಅದಕ್ಕೆ ಒಂದು ಮಾತಾಡಲಿಲ್ಲ. ಹ್ಞೂ, ನಾವು ಆವಾಗಲೇ ಹಾಕಿ ತೋರಿಸ್ಬೋದಾಗಿತ್ತು ಇದನ್ನು, ಆದ್ರೆ ನಿಮ್ಮ ಮಾತಿಗೆ ಬೆಲೆ ಕೊಡಬೇಕು ದೊಡ್ಡವ್ರ ಮಾತಿಗೆ ಅಂತ ಹೇಳಿ ನಾನು ಅದಕ್ಕೆ ಸುಮ್ಮನೆ ಇದ್ದಿದ್ದು.
ಇಲ್ಲ ಕಣ್ಮಮ್ಮ, ನಾನು ಯಾರ ತಗೋ ಹೇಳಲ್ಲ. ನೀನು ತಾಂಬಂದು ಕೊಟ್ಟಿದ್ದಕ್ಕೆ ನನಗೆ ಭಾಳ ಖುಷಿ ಅಂತಂತ. ಹ್ಞೂ, ನಾನು ಯಾರ ತಗೋ ಹೇಳಕ್ಕೆ ಹೋಗಲ್ಲ. ಆಲೆ ಎಲ್ಲ ಮುರೆ ಕುಡಿಸಿ ಉಂಗುರ ಮಾಡೋಕೆ ಹಾಕಿ ಬಂದಿದ್ದೀನಿ. ಹ್ಞೂ, ಉಂಗುರ ಮಾಡೋಕ್ಕಂತ ಹೇಳಿ ಹಾಕಿ ಬಂದಿದ್ದೀನಿ. ನಾನು ಎಲ್ಲರ ತಗೊಂಡು ನಮ್ಮ ಅಣ್ಣೆ ಮಾಡಿಸ್ಕೊಟ್ಟವನೇ, ನಮ್ಮ ಅಣ್ಣೆ ಮಾಡಿಸ್ಕೊಟ್ಟವನೇ ಅಂತ ಹೇಳಿದ್ದೀನಿ. ಇನ್ನು ಹೊಸ ಕಣ್ಮಮ್ಮ, ಇನ್ನೇನು ಲಕ್ಷ್ಮಿ ಒಲೆ ಎಷ್ಟು ಚೆನ್ನಾಗಿದ್ವಲ್ವಿ, ಒಂದು ದಿವಸ ಇಕ್ಕೊಂಡಿಲ್ಲ ಅಂತವೇ ಇಕ್ಕೊಂಡ್ರೆ ಅವಳಿಗೆ ತಿರ್ಗಾ ಅವನೇ ಇಕ್ಕೊಂಡ್ರೆ ಅನುಮಾನ ಬರುತ್ತೆ ಅಂತ ಹೇಳಿ ಅದಕ್ಕೆ ಅತ್ತ ಸುಮ್ಮನೆ ಮುರೆ ಕುಡ್ಸಕ್ಕೆ ಹಾಕಿ ಬಂದೆ. ನೋಡ್ರಿ ಹೆಂಗೆ ಮಾತಾಡ್ತಾರೆ.
ಅಲ್ಲ, ಈ ಅತ್ತೆ ಫೋನಾಗ ಹಾಕಿ ತೋರ್ಸಿದ್ರೆ ನಾನು ಅದನ್ನೆಲ್ಲ ನಂಬಲ್ಲ. ಹ್ಞೂ, ಫೋನಾಗ ಹಾಕಿ ಇವಾಗ ನಾವೇ ಮಾತಾಡಿದೀವಿ ಅಂತ ನೀನು ಹೆಂಗೆ ಹೇಳ್ತೀಯ?
ನೀನು ಮಾತಾಡೋದು ಅಂಬುದು ಗೊತ್ತಾಗಲ್ವೇ? ಗೊತ್ತಾಗಲ್ವೇ ಗೌಡ್ರೆ ನಿಮ್ಗಾದ್ರೂ?
ಗೊತ್ತಾಗುತ್ತೆ ಕಣಮ್ಮ. ಹ್ಞೂ, ಅಲ್ಲ ಕಣಜ, ಗೊತ್ತಾಗಲ್ವೇ? ನೀನು ಯಾರಿಗಾನ ಬುದ್ಧಿ ಹೇಳೋನಾಗಿ ಹಿಂಗೆ ಮಾಡ್ಬೋದೆ? ಹಾಂ, ಪಾಪ ಇವ್ರಿಗೆ ಅವ್ರ ಅಣ್ಣರು ಕೊಡ್ಸಿರ ಅಂತ ಒಡವೆ ತಗೊಂಡೋಗಿ ಅವ್ರಿಗೆ ಕೊಡೋ ಅಂಥದ್ದೇನು? ಅಲ್ಲ ನೋಡಿ, ಯಾವ ರೀತಿ ನಡ್ಕೊಂತೀರ, ನಿಮ್ಮದೇ ತಪ್ಪಿ ಕೇಳು, ನೀವೇ ದೊಡ್ಡದಾಗೆ ನಾವೆಲ್ಲ ತೋರಿಸ್ತೀವಿ, ನಾವು ಪ್ರೂಫ್ ಮಾಡ್ತೀವಿ, ಹಿಂಗೆ ಹಿಂಗೆ ಅಂತ ಏನೇನೋ ಇಲ್ಲಿ ಮಾತಾಡ್ಕೊಂಡು ಇಲ್ಲಿಗೆ ಅತ್ತೆ ಅಂತ ಮಾತಾಡ್ಕೊಂಡು ಕರ್ಕೊಂಬಂದ್ರಿ. ಹ್ಞೂ, ಯಾಕೆ ಹಿಂಗೆ ಮಾಡ್ತೀರಾ? ಹಾಂ, ಇಂಥದ್ದು ಮಾಡಬಾರ್ದು.
ಈ ಯಾತತ್ತ ಸುಮ್ಮನೆ ಹಾಕಿ ತೋರ್ಸಿರೆ ನಾವು ನಂಬಲ್ಲ, ನಾವು ತಾಂಡಿಲ್ಲ, ನಾವು ಯಾತಕ್ಕೆ ತಮ್ಮನ.
ತಮ್ಮ ಬಾಯಿ, ಸುಮ್ಮನೆ ಯಾತಕ್ಕೆ ಸುಳ್ಳು ಹೇಳ್ತೀರಾ? ಹ್ಞೂ, ಕೇಳಿಸ್ಕೆ, ನೀವು ಮಾತಾಡ್ತಾ ಇರೋದು ಅಲ್ಲೇ ಕೇಳಿಸ್ತಾ ಐತಿ.
ಇಲ್ಲ ಕಣೋ, ನಾವು ಯಾರ ತಗೋ ಏನು ಹೇಳಕ್ ಹೋಗಿಲ್ಲ.
ನಾನು ತಾಂಡೋಗಿದ್ದೇನ ನಿಜ, ತಾಂಡೋಗಿದ್ದೇನ ನಿಜ. ಆದರೆ ನಾನು ತಿರ್ಗಿ ತಂದಿಕ್ತೆ ಹಿಂಗೇನು. ತಿರ್ಗಂಗೆ ಮಾತಾಡಿದ್ನ ತಿರ್ಗಿ ತಂದಿಕ್ತೆ ಬಿಡಮ್ಮ ಅಂತ, ಹೊಸವು ಅಂತ ಹೇಳಿ ತಿರ್ಗಾ ವಾಪಸ್ ಇಲ್ಲಿಗೆ ತಂದಿಕ್ತೆ. ಇಲ್ಲಿ ತಂದಿಕ್ಕಿರೋ ಒಡವೆ ಏನಾಯಿತು? ಗಂಟ್ಕೊಂದು ಗಳಿಗೆ ಒಂದು ಮಾತಾಡ್ತಿಯಲ್ಲಯ್ಯ ನೀನು. ಅಲ್ಲ, ನೀನು ದೊಡ್ಡ ಮನುಷ್ಯನಾಗಿ ನೀನು ಇಂಥದ್ದು ಮಾತಾಡೋದು ಸರಿನಿ? ಅಲ್ಲಿ ಹೆಂಗೆ ಮಾತಾಡ್ತೀನಿ ನೋಡಿ, ನಿನಗೆ ಹೆಂಗೆ ತಿಳಿತೈತೆ ಅಂತ ಹೇಳಿ ಹಿಂಗೆ ಮಾತಾಡ್ತಾ ಇದೀಯ ನೀನು? ಅಲ್ಲ, ತಾಂಡಿದ್ದೆ ತಿರ್ಗಾ ಈ ಅಮ್ಮಣಿ ಯಾವಾಗ ಹಿಂಗಂತ ನಾನು ಯಾರವ ಏನ ಎತ್ತ ಅಂತ ಅದು ನಾನು ಇಂಥವು ಅಮ್ಮಣಿ ಈ ಅಮ್ಮಣಿನ ಒಂದಿತಿ ಇದ್ವಾ ಇಂಥವು ಈ ಅಮ್ಮಣಿನವೇನೋ ಅನ್ಕೊಂಡು ಕೊಡಕ್ಕಂತ ಹೋಗಿದ್ದೆ, ನನ್ನವಲ್ಲ ಅಂತೂ. ಅದಕ್ಕೇನೆ ಹಿಂಗೆ ತಾಂಬಂದು ಕೊಟ್ಟಿದ್ದೆ, ಯಾರ ತಗೋ ಹೇಳ್ಬೇಡ ಕಣಮ್ಮ ಅಂತ ಹೇಳಿ ಹೇಳಿ ತಿರ್ಗಿ ತಾಂಬಂದು ಇಲ್ಲೇ ಇಕ್ತೆ, ಇಲ್ಲೇ ಇಕ್ತೆ ತಿರ್ಗಾ.
ಮುಚ್ಚಾಳವು ಬಾಯೆ. ಹಾಂ, ಅದೇನು ಮಾತಾಡ್ತೀಯ? ಸರಿಯಾಗಿ ಮಾತಾಡು, ವಯಸ್ಸಿಗೆ ಸರಿಯಾಗಿ. ಇದೇನು ಹಿಂಗೆ ಮಾತಾಡ್ತಾ ಇದೀಯ? ಯಾವಾಗಲೇ ಒಂಥರ ಮಾತಾಡ್ದು, ಇವಾಗಲೇ ಒಂಥರ ಮಾತಾಡ್ತೀಯ. ಏನು ಇಲ್ಲೇನು ಆಟ ಆಡ್ತಾ ಇದೀಯಾ? ಹಾಂ, ಏನು ಅನ್ಕೊಂಡಿದ್ಯಾ ನೀನು? ಅಲ್ಲಿ ಬಾಯಿಲಿ ಈಗಳಮ್ಮ, ನಾನೇನಾನ ಇವ್ರು ತಾಂಡಿರೋದು ನಿಜ ಅಂತ ಒಪ್ಕೊಂತೀನಿ. ಇವ್ರು ಮಾತಾಡೋದು ಇವರೆಲ್ಲ ಹೇಳೋದು ನೋಡಿದ್ರೆ. ಅಲ್ಲ, ವಯಸ್ಸಿಗೆ ಸರಿಯಾಗಿ ನಡ್ಕೋಬೇಕು. ನಿನ್ನ ವಯಸ್ಸಲ್ಲಿ ಈಗ ನಿನ್ನ ಮಕ್ಳಿಗೆ ಬುದ್ಧಿವಾದ ಬುದ್ಧಿ ಹೇಳೋನಾಗಿ ನೀನೇ ಹಿಂಗೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಹಾಂ, ನೀನು ನಾಳೆ ಹೊತ್ನಾಗ ನಿನ್ನ ಮಕ್ಳಿಗೆ ಬುದ್ಧಿ ಹೇಳಕ್ಕೆ ಹೋದರೆ ಅವ್ರು ನಿನ್ನ ಮಕ್ಕಳಾಗಲಿ ಮುಂದೆ ಮೊಮ್ಮಕ್ಕಳಾಗಲಿ ನಿನ್ನ ಮಾತು ಕೇಳ್ತಾರೆ. ಏಯ್, ನೀನೇ ಸರಿ ಇಲ್ಲ, ನೀನು ಏನು ನನಗೆ ಏನು ಹೇಳಕ್ಕೆ ಬಂದಿದ್ಯಾ ಅಂತಾರೆ. ಅಲ್ಲ, ಗೊತ್ತಾಗಲ್ವೇ ನಿನಗೊಂದು ಈಟಾನ?
ಏನಾದ್ರು ಇಲ್ಲಿ ತಂದಿಕ್ಕಿದ್ವಿ ಅಲ್ಲೇ ನಮ್ಮ ಸುನಂದ, ನಾನು ತಂದಿಕ್ಕಿದ್ದೆ ವಾಪಸ್ಸು, ನಾನು ತಂದಿಕ್ಕಿದ್ದೆ.
ಆವಾಗಲೇ ನೋಡಿದ್ರೆ ನಾನು ತಂದಿಲ್ಲ ಏನಿಲ್ಲ, ನಾವು ಯಾಕೆ ತಂದಿಕ್ಕನ, ಬೀಗೆಲ್ಲೈತೆ, ಹಂಗೆ ಹಿಂಗೆ, ನಾವು ಬಾಗ್ಲೇ ತೆಗ್ದಿಲ್ಲ, ನಾನು ಹೋಗೇ ಇಲ್ಲ ಅಲ್ಲಿಗೆ ಅಂತಾನು. ಥೋ, ಏನು ಮನುಷ್ಯನ ಬಯ್ಯ ನೀನು? ಏನು ಹಿಂಗೆ ಮಾತಾಡ್ತಾ ಇದೀಯ? ಅಲ್ಲ, ನೀನು ಮನುಷ್ಯನೋ ಸರಿಯಾಗಿ ಮಾತಾಡೋದು ಕಲಿ. ಏನು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೆಯಲ್ಲ, ನಿನಗೆ ಹೆಂಗೆ ತಿಳಿತೈತೆ ಅಂತ ನೀನು ಹಿಂಗೆ ಮಾತಾಡ್ತಾ ಇದೀಯ? ಅಯ್ಯೋ ದೇವ್ರೇ. ಅಲ್ಲ ಅದು
ಇದು ಇಲ್ಲ, ಸುಮ್ಮನೆ ನಿಂತ್ಕೊಳ್ರಯ್ಯ, ಸುಮ್ಮನೆ ನಿಂತ್ಕೊಂಡ್ರೆ ಸರಿ.
ಒಡವೆ ಕತ್ಕೊಂಡೋಗಿ ಆಮೇಲೆ ತಂದಿಕ್ಕಿದ್ದಾರೆ. ಇಲ್ಲ ಇದಾವೆ ಆ ಒಡವೆ, ನನ್ನ ಕೈಯಾಗ ಇದಾವೆ.
ಲಕ್ಷ್ಮಕ್ಕ, ಯಾವಾಗ ಬಂದಮ್ಮ?
ನಾನು ಅವಾಗಲೇ ಬಂದಿದ್ದೆ. ಇವ್ರ ಬಂಡವಾಳ ಎಲ್ಲ ನಾನು ಬಯಲು ಮಾಡ್ತೀನಿ. ಯಾರು ತಂದಿಕ್ಕಿರು ಇಲ್ಲಿಗೆ, ಯಾರು ಇಲ್ಲಿಗೆ ತಂದಿಕ್ಕಿರು, ಯಾರು ಮಾಡಿರು, ಏನು ಎತ್ತ ಅಂತ ನಾನೆಲ್ಲ ತೋರಿಸ್ತೀನಿ. ಬರ್ರಿ ಹೋಗೋಣ, ಅಲ್ಲಿ ಪಂಚಾಯ್ತಿ ಮಾಡೋಣ ಬರ್ರಿ. ನಮ್ಮ ಲಸ್ ಮತ್ತೆ ಬಂತು ಇವಾಗ, ಸಮಯಕ್ಕೆ ಸರಿಯಾಗಿ ನಮ್ಮ ಲಸ್ ಮತ್ತೆ ಬಂತು. ನಾನು ಫೋನ್ ಮಾಡಿದ್ದೆ, ಬರೋಕ್ಕಾಗಲ್ಲ ಅಂದಿತ್ತು, ಹೆಂಗ ಬಂದ್ಬಿಟ್ಟೈತೆ. ಒಡವೆನೂ ನಮ್ಮ ಅತ್ತೆ ಕೈಯಾಗ ಐತೆ. ಹೆಂಗೆ ಹೋಯ್ತು, ನಮ್ಮ ಅತ್ತೆ ಹೆಂಗೆ ತಗೊಂಡ್ತು, ನಮ್ಮ ಅತ್ತೆ ಎಲ್ಲ ಇವಾಗ ಅವ್ರು ಯಾರು ತಂದಿಕ್ಕಿರು ಏನು ಎತ್ತ ಎಲ್ಲ ಪ್ರೂಫ್ ಮಾಡ್ತೀನಿ ಅಂತ ಹೇಳ್ತಾ ಐತೆ. ನಮ್ಮ ಅತ್ತೆ ಕೈ ಸಿಕ್ಕರೆ ಬಿಡುತ್ತಾ? ಏನಿಲ್ಲ, ನಮ್ಮ ಅತ್ತೆ ಸಮಯಕ್ಕೆ ಸರಿಯಾಗಿ ಬಂದ್ಬಿಡ್ತು. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.